ಉಪನಿಷತ್ನ ಆಧಾರದಂತೆ ಮನುಷ್ಯ ಶರೀರದ ಹೃನ್ನಾಳದಲ್ಲಿ ಪ್ರಣವನಾದದಿಂದ ಹೊರಡುವ ಒಂದು ಸಣ್ಣದಾದ ಪ್ರಣವ ಘೋಷಣೆಯಾಗಿರುವುದು. ಅದು ಯೋಗಿಗಳಿಗೆ ತನ್ನೊಳಗೆ ಜ್ಯೋತಿರ್ದರ್ಶನವನ್ನು ಮಾಡಿಸುವುದಾಗಿಯೂ ಇರುತ್ತದೆ. ಇದು ಸ್ವಭಾವವಾಗಿ ಶರೀರದಲ್ಲೇ ಇರುವಂತಹದ್ದು. ಇದರ ಗುರುತನ್ನು ಒಳಗೆ ಕಂಡನುಭವಿಸಿ ಆ ಗುರುತುಗಳನ್ನು ಕಂಡ ಕೂಡಲೇ ತನ್ನೊಳಗಿನ ಸನ್ನಿವೇಶವು ತಾನು ಮತ್ತು ಅದನ್ನು ಆಚರಿಸಿರುವ ಬೇರೆಯವರಿಗೂ ತಿಳಿಯುವಂತೆ ಮಾಡಲು ಅವಶ್ಯಕವಾದ ಲಾಂಛನವಾಗಿರಬೇಕು. ಅಂದರೆ ಒಳಗೆ ತಾನು ಅನುಭವಿಸಿದಂತಹ ಪ್ರಣವನಾದಕ್ಕೆ ಹೋಲುವಂತೆ ಘಂಟೆಯೊಂದರಲ್ಲಿ ಪ್ರಣವನಾದವನ್ನಿಟ್ಟು ತನ್ನ ಆ ಒಳ ಅನುಭವವನ್ನು ಲೋಕಹಿತಕ್ಕೋಸ್ಕರ ಹೊರಗೆ ತಿಳಿಯಪಡಿಸುವುದು. ಆ ಘಂಟೆಯ ವಾದನವನ್ನು ಮಾಡಿ ಆ ಧ್ವನಿಯನ್ನು ಹೋಲುವ ತತ್ಸಮಾನ ಧರ್ಮಿಯಾದ ಪ್ರಣವನಾದವನ್ನು ತನ್ನ ಹೃತ್ಪುಂಡರಕದಲ್ಲಿ ಆಲಿಸಿಕೊಳ್ಳುವುದು. ಇದನ್ನು ಉದಾಹರಣೆ ಮೂಲಕ ಗಮನಿಸುವುದಾದರೆ, ಮಲಗಿ ನಿದ್ರಿಸುವ ಮನುಷ್ಯನ ನಿದ್ರೆಯನ್ನು ಮತ್ತೊಬ್ಬರಿಗೆ ಸೂಚಿಸುವಾಗ ನಿದ್ರಾಕಾಲದ ದೇಹಸ್ಥಿತಿಯನ್ನು ಹೋಲುವ ಯಾವುದಾದರೂ ಅಂಗಚೇಷ್ಟೆಗಳನ್ನು ಮಾಡಿ ಅದರ ಮೂಲಕ ನಿದ್ರಾ ಅವಸ್ಥೆಯನ್ನು ಗುರುತಿಸುವಂತಾದರೆ ತಾನೇ ನಿದ್ರಿಸುತ್ತಾ ಇದ್ದ ಎಂದು ತಿಳಿಯುತ್ತದೆ. ದವಡೆಯ ಮೇಲೆ ಕೈಯಿಟ್ಟು ತಲೆಯನ್ನು ಬಾಗಿಸಿ ಕಣ್ಗಳನ್ನು ಮುಚ್ಚಿರುವುದು, ಇಂತಹ ಕೆಲಸಗಳನ್ನೇನಾದರೂ ಮಾಡಿದರೆ ನಿದ್ರಾಸ್ಥಿತಿಯನ್ನು ಗುರುತಿಸಲು ಸಾಧ್ಯವಾಗುವುದು. ಅಂತೆಯೇ ಊಟ ಮಾಡುತ್ತಿರುವುದನ್ನು ಗುರುತಿಸಬೇಕಾದರೆ ಕೈಯಿಂದ ಪದಾರ್ಥವನ್ನು ತೆಗೆದು ಬಾಯೊಳಗೆ ಹಾಕುತ್ತಿರುವಂತೆ ನಟಿಸಬೇಕಾದರೆ ಊಟದ ಬಗ್ಗೆ ಪರಿಚಯವಿದ್ದರೆ ತಾನೇ ಸಾಧ್ಯ. ಹಾಗೆ ಅಂತಃಪ್ರಪಂಚದಲ್ಲಿ ವಿಷಯವನ್ನು ಅನುಭವಿಸಿದವರಿಗೆ ಪರಸ್ಪರ ವಾದ ವಿವಾದಗಳು ಇಲ್ಲ ಸಲ್ಲದ ಜಿಜ್ಞಾಸೆ ಚರ್ಚೆಗಳು ಏರ್ಪಡಲಾರವು. ಸ್ವರೂಪವನ್ನು ಅರಿಯದವರಿಗೆ ಕಾರಣ ಘರ್ಷಣೆಗಳಿವೆ. ಆದ್ದರಿಂದ ಶರೀರ ವಿಜ್ಞಾನವನ್ನು ಅರ್ಥ ಮಾಡಿಕೊಂಡು ಒಳಗೂ ಹೊರಗೂ ಅದನ್ನು ಅನುಭವಿಸಬೇಕಾಗಿದೆ. ಧ್ಯಾನ ಸಮಾಧಿಯಲ್ಲಿ ಯೋಗಿಯಾದವನು ತನ್ನ ಅನುಭವಿಸಂತಹ ಪ್ರಣವನಾದಕ್ಕೆ ಹೋಲುವಂತೆ ಘಂಟೆಯೊಂದರಲ್ಲಿ ಪ್ರಣವನಾದವನ್ನಿಟ್ಟು ತನ್ನ ಒಳ ಅನುಭವಕ್ಕೆ ಲೋಕಹಿತಕ್ಕೋಸ್ಕರ ಹೊರಗಡೆ ತಿಳಿಪಡಿಸುವುದು. ಆ ಘಂಟೆಯನ್ನು ವಾದನ ಮಾಡಿ ಆ ಧ್ವನಿಯನ್ನು ಹೋಲುವ ತತ್ಸಮಾನ ಧರ್ಮಿಯಾದ ಪ್ರಣವನಾದವನ್ನು ತನ್ನ ಹೃತ್ಪುಂಡಕರದಲ್ಲಿ ಆಲಿಸಿಕೊಳ್ಳಲಾಗುವುದು, ಆಲಿಸಿ ಕೇಳಿಸಿಕೊಳ್ಳಲಾಗುವುದು. ತನ್ನ ಹೃತ್ಪುಂಡರೀಕದಲ್ಲಿ ಆಲಿಸಿ ಕೇಳಿಸಿಕೊಳ್ಳಲಾಗುವುದು. ಹಾಗಾಗಿ ಘಂಟೆಯು ಶ್ರೇಷ್ಠ ಸಾಧನವಾಗಿದೆ.